ದೊಡ್ಡ ದೊಡ್ಡ ಬೆಟ್ಟಗಳ ನಡು ನಡುವೆ ಒಂದು ವಿಚಿತ್ರವಾದ ಊರಿತ್ತು. ಆ ಊರಿನ ಹೆಸರೇ ಕುಂಬಳಕಾಯಿ ಊರು. ಈ ಊರು ಆ ಊರಿನಿಂದಲ್ಲ, ಅದರ ಜಾಗದಿಂದ ಫೇಮಸ್ ಆಗಿತ್ತು. ಯಾಕಂದ್ರೆ ಪೂರ್ತಿ ಊರು ಒಂದು ಕುಂಬಳಕಾಯಿ ಒಳಗೆ ಅಡಗಿತ್ತು. ಮತ್ತ ಆ ಕುಂಬಳಕಾಯಿ ಹೊರಗೆ ಒಂದು ವಿಶಾಲವಾದ ಮಹಲಿತ್ತು. ಆ ಮಹಲನ್ನ ನೋಡಿದ್ರೆ ಊರಿನ ಜನರು ಅಲ್ಲೇ ವಾಸಿಸಬಹುದಿತ್ತು. ಅರೆ ಹೋ ಕಮಲಾ, ಏನ್ ಯೋಚನೆ ಮಾಡ್ತಿದೀಯಾ? ಏನಿಲ್ಲ ಮಾಯಾ ಅವ್ರೆ, ನಮ್ ಬಿಟ್ಟು ಇದಾನಲ್ಲ, ಬೆಳಗ್ಗೆ ಎಲ್ಲೋ ಹೋದ, ಎಲ್ಲಿಗೆ ಹೋದ ಅಂತಾನೆ ಗೊತ್ತಾಗ್ತಿಲ್ಲ. ಬೆಳಗ್ಗೆ ಆಟ ಆಡಕ್ ಹೋದೋನು ಇನ್ನೂ ವಾಪಸ್ ಬಂದಿಲ್ಲ ಅವನು. ಅಯ್ಯೋ, ಇದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತಿದ್ಯಾ ನೀನು? ಇಲ್ಲೇ ಎಲ್ಲೋ ಇರ್ತಾನೆ. ಇಷ್ಟು ವಿಶಾಲವಾಗಿರೋ ಊರಿಂದ ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿಂದ ವಾಪಸ್ ಹೋಗಕ್ ಆಗೋದೇ ಇಲ್ಲ. ನೀನು ನಿಶ್ಚಿಂತೆಯಿಂದ ಇರು, ಅವನು ಎಲ್ಲೂ ಹೋಗಿರೋದಿಲ್ಲ, ವಾಪಸ್ ಬಂದೇ ಬರ್ತಾನೆ. ಹಾ, ನೀವು ಸರಿಯಾಗೆ ಹೇಳಿದ್ರಿ. ಮಾಯಾ ಅವರು ಸರಿಯಾಗೆ ಹೇಳಿದ್ರು. ಈ ಕುಂಬಳಕಾಯಿ ಊರಿಂದ ಹೊರಗೋಗೋದು ಅಷ್ಟು ಸುಲಭ ಆಗಿರ್ಲಿಲ್ಲ. ಆ ಊರಲ್ಲಿ ವಾಸ ಮಾಡೋದು ತುಂಬಾ ಸುಂದರವಾಗಿತ್ತು, ಆದ್ರೆ ಸ್ವಲ್ಪ ಕಷ್ಟ ಇತ್ತು. ಅಲ್ಲಿನ ಹಿರಿಯರು ಹೊರಗಿನ ಕತೆಗಳನ್ನ ಅಲ್ಲಿನ ಮಕ್ಳಿಗೆ ಹೇಳ್ತಾ ಇದ್ರು. ಎಂತ ಕತೆ ಹೇಳ್ತಿದ್ರಂದ್ರೆ ಅವ್ರು ಯಾವತ್ತೂ ನೋಡ್ದೇ ಇರೋ ಪ್ರಪಂಚದ ಕತೆನ ಅವರು ಹೇಳ್ತಿದ್ರು. ಬಿಟ್ಟು ಏನ್ ಯೋಚನೆ ಮಾಡ್ತಿದ್ಯಾ?
ಯೋಚಿಸ್ತಾ ಇದ್ದೆ, ಆ ಕಿಟಕಿಯಿಂದ ಒಂದು ಬೆಳಕು ಬರ್ತಾ ಇದೆಯಲ್ಲ, ಅದು ಎಲ್ಲಿಂದ ಬರ್ತಾ ಇದೆ ಅಂತ.
ಎಲ್ಲಿಂದ ಅಂದ್ರೆ ಸೂರ್ಯನಿಂದ ಬರುತ್ತೆ. ದಡ್ಡ, ಅಷ್ಟು ಗೊತ್ತಾಗಲ್ವೇನೋ?
ಹಾ, ಅದ್ ನನಗೆ ಗೊತ್ತು, ಆದ್ರೆ ಆ ಬೆಳಕು ನಿಜನಾ?
ಅಂದ್ರೆ?
ಅಂದ್ರೆ ನಮ್ಗೆ ಇದನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ, ಆದ್ರೆ ನಾವು ಇದನ್ನ ಯಾವತ್ತೂ ಕಣ್ಣಾರೆ ನೋಡೇ ಇಲ್ವಲ್ಲ.
ಇಲ್ಲ. ಯಾಕೆ?
ಅದಕ್ಕೆ ನಿನಗನಿಸ್ತಾ ಇಲ್ವಾ ಇದೆಲ್ಲ ಸುಳ್ಳು ಅಂತ?
ಗುರುಗಳು ಯಾಕೆ ಸುಳ್ಳು ಹೇಳ್ತಾರೆ ಹೇಳು?
ಅವರು ಸುಳ್ಳು ಹೇಳ್ತಾ ಇಲ್ಲ. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಗೆ ಏನೆಲ್ಲ ಕಲ್ಸ್ಕೊಟ್ರೋ ಅದೆಲ್ಲ ಸುಳ್ಳ ನಿಜನ ತಿಳ್ಕೊಳ್ಳೋದು ನಮ್ಮ ಹಕ್ಕಾಗಿದೆ.
ನೀನ್ ಸರಿಯಾಗೇ ಹೇಳ್ತಿದ್ಯಾ, ಆದ್ರೆ ನಾವ್ ಇದನ್ನೆಲ್ಲ ಹೇಗ್ ಮಾಡೋದು? ಅಲ್ಲ, ಈ ಊರಿಂದ ಹೊರಗೆ ಹೋಗೋದಕ್ಕೆ ದಾರಿನೇ ಇಲ್ಲ. ಮತ್ತೆ ದಾರಿ ಹುಡ್ಕೋಣ ಬನ್ನಿ ಅಂತಂದ್ರೆ ನಮ್ ಜೊತೆ ಯಾರೂ ಬರೋದಿಲ್ಲ ಗೊತ್ತಾ? ಯಾಕೆ ಅಂತ ಕೇಳು.
ಯಾಕೆ?
ಯಾಕಂದ್ರೆ ಈ ವಿಶಾಲವಾದ ಊರಲ್ಲಿ ಎಲ್ಲ ಇದೆ. ಹೊಲ ಹೊಳ್ಬೋದು, ಪಶು ಪಕ್ಷಿಗಳಿದೆ, ಎಲ್ಲಾನೂ ಇದೆ. ಎಲ್ರ ಹತ್ರನೂ ಹಸು ಇದೆ. ಕೆಲವರು ಹೊಲ ಹೊಳ್ತಾರೆ, ಇನ್ ಕೆಲವರು ಆರಾಮಾಗಿದ್ದಾರೆ. ಇಲ್ಲೇ ಎಲ್ಲಾನು ಇದ್ಮೇಲೆ ಅವ್ರು ಯಾಕೆ ಈ ಊರ್ ಬಿಟ್ಟು ಹೋಗ್ತಾರೆ?
ಹ್ಮ್, ಆದ್ರೆ ಯಾರು ಸಹಾಯ ಮಾಡಿಲ್ಲ ಅಂದ್ರೆ ಇದರರ್ಥ ನಾವು ಸುಮ್ಮನೆ ಇರ್ಬೇಕು ಅಂತಲ್ವಲ್ಲ. ನೋಡು ಚುಟ್ಕಿ, ಒಪ್ಕೊಳ್ಳೋಣ, ಈ ಊರಲ್ಲಿ ಎಲ್ಲ ಇದೆ, ಆದ್ರೆ ನಾವು ಹೊರಗಡೆ ಹೋದ್ರೆ ಯಾರಿಗೊತ್ತು ನಮ್ಗೆ ಹೊಸ ವಿಷಯಗಳು ಗೊತ್ತಾದ್ರೂ ಗೊತ್ತಾಗ್ಬೋದು. ಅದರಿಂದ ನಮ್ಮ ಊರಿಗೆ ಒಳ್ಳೇದಾಗ್ಬೋದಲ್ವಾ?
ಹ್ಮ್ ಸರಿ, ಈಗ ನಾವಿಬ್ರು ಸೇರ್ಕೊಂಡು ಈ ಊರಿಂದ ಹೊರಗೋಗೋ ದಾರಿ ಹುಡ್ಕೋಣ.
ಇದು ಮಾತು ಅಂದ್ರೆ.
ವಾಹ್, ಕೊನೆಗೂ ಬಿಟ್ಟು ಚುಟ್ಕಿ ಮನ್ಸನ್ನ ಬದಲಾಯಿಸ್ಬಿಟ್ಟ. ಈಗ ಇವರಿಬ್ರು ಸೇರ್ಕೊಂಡು ಹಳ್ಳಿಯ ಅದ್ಭುತವಾದ ಜಾದೂಗಾರ ದಾದಾ ಜಿಂಗಾಲು ಹತ್ರ ಬಂದ್ರು. ಈ ಕುಂಬಳಕಾಯಿ ಯಾವಾಗಿಂದ ಇದೆಯೋ ಅವಾಗಿಂದನೂ ಇವರು ಇದಾರೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಇಷ್ಟು ವರ್ಷ ಆದ್ರೂ ಅವ್ರ ವಯಸ್ಸು ಬದ್ಲಾಗಿಲ್ಲ, ಅವ್ರ ರೂಪನೂ ಬದ್ಲಾಗಿಲ್ಲ, ಹೇಗಿದ್ರೋ ಹಾಗೆ ಇದ್ದಾರೆ.
ಓಹೋ, ನೋಡಿಲಿ ಯಾರು ನಮ್ಮ ಮನೆಗೆ ಬಂದಿದ್ದಾರೆ ಅಂತ. ಬಿಟ್ಟು ಮತ್ತೆ ಚುಟ್ಕಿ, ನನ್ನಿಂದ ಏನ್ ತಿಳ್ಕೊಬೇಕು ಅನ್ಕೊಂಡಿದ್ದೀರಾ? ಅಣ್ಣ, ಅದು ಏನಂತಂದ್ರೆ ನೀವು ಈ ಊರಿನ ತುಂಬಾ ಹಿರಿಯ ವ್ಯಕ್ತಿ, ಅದಕ್ಕೆ ನಿಮ್ಗೆ ಈ ಊರಿನ ಬಗ್ಗೆ ಎಲ್ಲ ಗೊತ್ತಿರ್ಬೇಕಲ್ವಾ? ಹಾ ಹಾ, ಎಲ್ಲ ಗೊತ್ತಿದೆ. ಬನ್ನಿ, ನಾನು ನಿಮ್ಗೆ ಕುಂಬಳಕಾಯಿಪುರದ ಪೂರ್ತಿ ಕಥೆನ ಹೇಳ್ತೀನಿ. ನನಗೆಲ್ಲ ನೆನಪಿದೆ. ಎಷ್ಟೋ ವರ್ಷಗಳ ಹಿಂದೆ ಆಕಾಶದಿಂದ ಒಂದು ಬಿಳಿ ಬೀಜ ಬಿತ್ತು. ಆ ಬೀಜ ದೊಡ್ಡ ಕುಂಬಳಕಾಯಾಗಿ ಬದಲಾಯ್ತು. ಅದು ಎಷ್ಟು ದೊಡ್ಡದಾಯ್ತು ಅಂದ್ರೆ ಅಕ್ಕಪಕ್ಕ ಇದ್ದಿದ್ದೆಲ್ಲ ತುಂಬಾ ಚಿಕ್ಕದಾಗಿ ಕಾಣಿಸ್ತಾ ಇತ್ತು. ಒಂದಿನ ಊರಿನ ಜನರಿಗೆ ಈ ಗಾಳಿ ಮಳೆ ತುಂಬಾನೇ ತೊಂದರೆ ಕೊಡ್ತಾ ಇತ್ತು. ಅವ್ರಿಗೆ ಆ ಕುಂಬಳಕಾಯಿ ಬಿಟ್ರೆ ಬೇರೆ ಯಾವುದೇ ಸುರಕ್ಷಿತವಾದ ಜಾಗ ಕಾಣಿಸ್ಲಿಲ್ಲ. ಆಮೇಲೆ ಇನ್ನೇನು, ಇಡೀ ಊರ್ನವರೆಲ್ಲ ಸೇರಿ ಆ ಕುಂಬಳಕಾಯಲ್ಲೇ ಊರ್ನ ಸೃಷ್ಟಿ ಮಾಡ್ಕೊಂಡ್ರು. ಮತ್ತೆ ಅದರಲ್ಲೇ ವಾಸ ಮಾಡೋದಕ್ ಶುರು ಮಾಡಿದ್ರು. ಹಾ, ಈ ವಿಷಯ ನಮಗೂ ಗೊತ್ತಿದೆ. ಹಾಗಿದ್ರೆ ನೀನ್ ಏನ್ ತಿಳ್ಕೊಬೇಕು ಅನ್ಕೊಂಡಿದ್ಯಾ ಬಿಟ್ಟು?
ನಮ್ಗೆ ಈ ಮಹಲಿಂದ ಹೊರಗೆ ಹೋಗೋದಕ್ಕೆ ದಾರಿ ಬೇಕು.
ಏನು, ಈ ಮಹಲಿಂದ ಹೊರಗಡೆ ಹೋಗಕ್ಕೆ ದಾರಿನಾ?
ಹೌದು ತಾತ.
ಆದ್ರೆ ಯಾಕೆ ನಮ್ಮ ಈ ಊರು ಮತ್ತೆ ಮಹಲಿಂದ ನೀನ್ ಯಾಕೆ ಆಚೆ ಹೋಗ್ಬೇಕು? ಯಾಕಂದ್ರೆ ನಮ್ಮ ಜೀವನ ಈ ಮಹಲ್ ಮತ್ತೆ ಈ ಊರಿಗೆ ಸೀಮಿತವಾಗಿರ್ಬಾರ್ದಲ್ವಾ?
ಬಿಟ್ಟು ಮಾತನ್ನ ಕೇಳಿ ದಾದಾಗೆ ಖುಷಿ ಆಯ್ತು. ಇಷ್ಟು ವರ್ಷಗಳಾದ್ಮೇಲಾದ್ರೂ ಹೊರಗಿನ ಪ್ರಪಂಚ ನೋಡೋದಕ್ಕೆ ಯಾರಾದ್ರೂ ಸಿಕ್ರು ಅಂತ. ಅವರು ಸಮಯನ ವ್ಯರ್ಥ ಮಾಡದೆ ಒಂದು ಗಾಜಿನ ಗೋಳವನ್ನ ತಗೊಂಡ್ರು. ವಾ ದಾದಾ, ಏನಿದು? ಇವಾಗ ಏನೋ ಜಾದೂನೇ ಆಗ್ಬೋದಲ್ಲ?
ಖಂಡಿತವಾಗ್ಲೂ ಸರಿಯಾಗಿ ಹೇಳಿದೆ ಚುಟ್ಕಿ. ಇದೊಂದು ಜಾದುವಿನ ಗಾಜಿನ ಗೋಲ. ಇದ್ರಿಂದ ನಮ್ಗೆ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಏನ್ ನಿಜನಾ? ಹಾ, ಬನ್ನಿ, ನಾವಿದಕ್ಕೆ ನಮ್ಮ ಪ್ರಶ್ನೆಗಳನ್ನ ಕೇಳೋಣ. ಹೇ ನನ್ನ ಗಾಜಿನ ಗೋಲ, ತೋರ್ಸು ನಿನ್ನ ಚಮತ್ಕಾರ. ಈ ಮಹಲ್ನಿಂದ ಹೊರಗಡೆ ಹೋಗೋದಕ್ಕೆ ಯಾವ್ದಾದ್ರೂ ದಾರಿ ಇದೆಯಾ?
ಅವರು ಹೀಗೆ ಹೇಳ್ತಿದ್ದ ಹಾಗೇನೆ ಜಾದೂಗೋಳದಲ್ಲಿ ಗಾಳಿ ಹೋಯ್ತು. ಮತ್ತದು ಒಂದು ಪುಸ್ತಕದ ಝಲಕ್ ತೋರಿಸ್ತು. ಇದನ್ನ ನೋಡಿ ಬಿಟ್ಟು ಮತ್ತೆ ಚುಟ್ಕಿಗೆ ಅರ್ಥ ಆಗೋಯ್ತು, ಆ ಪುಸ್ತಕನೇ ಈ ಎಲ್ಲಾ ಸಮಸ್ಯೆಗೆ ದಾರಿ ಅಂತ. ಅವರು ಕೂಡ್ಲೆ ಅದನ್ನ ಹುಡ್ಕೋ ಪ್ರಯತ್ನನ ಶುರು ಮಾಡಿದ್ರು. ಜಾದೂಗೋಳದ ಮಾತನ್ನ ಕೇಳಿ ಬಿಟ್ಟು ಮತ್ತೆ ಚುಟ್ಕಿ ಅವ್ರ ಕೆಲ್ಸನ ಶುರು ಮಾಡಿದ್ರು. ಅವರು ಊರಿನ ಮಹಲಿನ ಎತ್ತರಕ್ಕೆ ಹೋಗಿ ನೋಡಿದ್ರು, ಮತ್ತೆ ಗಲ್ಲಿ ಗಲ್ಲಿಗಳನ್ನ ಸುತ್ತಾಡಿದ್ರು ಸಹ ಆ ಜಾದೂಗೋಳದಲ್ಲಿದ್ದ ರಹಸ್ಯಮಯ ಪುಸ್ತಕ ಅವರಿಗೆಲ್ಲೂ ಸಿಗ್ಲೇ ಇಲ್ಲ. ಅಬ್ಬಾ ಸಾಕು, ನಂಗಂತೂ ಸುಸ್ತಾಗ್ತಿದೆ, ನನ್ ಕೈಲಾಗಲ್ಲ, ಆ ಪುಸ್ತಕ ಎಲ್ಲೂ ಸಿಗ್ತಾನೇ ಇಲ್ಲ.
ಸಮಾಧಾನ ಮಾಡ್ಕೋ ಚುಟ್ಕಿ, ನಾವಿಷ್ಟು ಬೇಗ ಸೋಲೊಪ್ಕೊಂಡ್ರೆ ಏನ್ ಪ್ರಯೋಜನ ಹೇಳು? ಸಮಾಧಾನ. ನಮ್ಗನ್ಸುತ್ತೆ ನಮ್ಮ ಹುಡ್ಕಾಟನ ಮುಂದುವರ್ಸ್ಬೇಕು ಅಂತ. ಬಾ ಹುಡ್ಕಣ, ನಮ್ಗೆ ಖಂಡಿತವಾಗ್ಲೂ ಏನಾದ್ರೂ ಸಿಕ್ಕೇ ಸಿಗುತ್ತೆ.
ಪಾಪ ಬಿಟ್ಟು ಸೋಲೊಪ್ಕೊಂಡಿದ್ದಂತ ಚುಟ್ಕಿಗೆ ಧೈರ್ಯ ಹೇಳ್ತಿದ್ದ. ಆದ್ರೆ ಒಳೊಳಗೆ ಅವನು ಕೂಡ ಬೇಸತ್ತು ಹೋಗಿದ್ದ. ಆಗ ಅವನ ಗಮನ ಮಹಲಿನ ಒಂದು ಮೂಲೆಗೆ ಹೋಯ್ತು. ಅಲ್ಲಿ ಹಳೆಯ ವಸ್ತುಗಳನ್ನ ಇಟ್ಟಿದ್ರು.
ಅಯ್ಯೋ, ಇದೇನಿದು? ಈ ಎಲ್ಲಾ ವಸ್ತುಗಳು ಇಲ್ಯಾಕ್ ಬಿದ್ದಿದೆ? ವಿಚಿತ್ರವಾಗಿದೆಯಲ್ಲ. ಯಾರಾದ್ರೂ ಇದನ್ನೆಲ್ಲ ಹೀಗೆ ಬಿಟ್ಟು ಹೋಗ್ತಾರಾ? ಸರಿ, ನಾನೇ ಇದನ್ನೆಲ್ಲ ಎತ್ಕೊಂಡು ಹೋಗಿ ಒಳ್ಳೆ ಜಾಗದಲ್ಲಿ ಇಡ್ತೀನಿ.
ಬಿಟ್ಟು ಬೇರೇನು ಯೋಚನೆ ಮಾಡದೆ ಆ ಸುರಕ್ಷಾ ಕವಚನ ಎತ್ತದ. ಆಗ ಚಮತ್ಕಾರನೇ ಆಗೋಯ್ತು. ಯಾವ ಪುಸ್ತಕನ ಅವರು ಇಡೀ ಊರೆಲ್ಲ ಹುಡುಕ್ತಾ ಇದ್ರೋ ಅದು ಮಹಲಿನ ಒಂದು ಮೂಲೆಯಲ್ಲಿ ಸಿಕ್ತು. ಆದ್ರೆ ಯಾರ್ ಗಮನನೂ ಕೂಡ ಆ ಪುಸ್ತಕದ ಮೇಲೆ ಹೋಗೇ ಇರ್ಲಿಲ್ಲ.
ವಾಹ್, ಅಂತೂ ಇಂತೂ ಇದು ಹೇಗೋ ನನಗೆ ಸಿಕ್ಬಿಡ್ತು. ಚುಟ್ಕಿ, ಬೇಗ ಬಾ, ನನಗೆ ಆ ಪುಸ್ತಕ ಸಿಕ್ಬಿಡ್ತು. ಮಹಾ ಕುಂಬಳಕಾಯಿ ಊರಿಂದ ಆಚೆ ಹೋಗೋದಕ್ಕೆ ವಿಧಿವಿಧಾನಗಳು.
ಏನ್ ಹೇಳ್ತಿದೀಯಾ? ಇದಂತೂ ಅದ್ಭುತ! ರಹಸ್ಯಮಯ ಪುಸ್ತಕ ಸಿಕ್ಕ ಕೂಡ್ಲೆ ಬಿಟ್ಟು ಮತ್ತೆ ಚುಟ್ಕಿಗೆ ತುಂಬಾನೇ ಖುಷಿಯಾಯ್ತು. ಅವ್ರಂದ್ಕೊಂಡಿದ್ದು ಎಲ್ಲ ನಡೀತಿದೆ ಅಂತ ಖುಷಿ ಪಟ್ರು. ಅವರು ಪುಸ್ತಕ ಓದೋಕೆ ಶುರು ಮಾಡಿದ್ರು. ಅದ್ರಲ್ಲಿ ಬರ್ದಿತ್ತು,
ಜಾದುವಿನ ಕುಂಬಳಕಾಯಿ ಮಹಲಿಂದ ಆಚೆ ಹೋಗ್ಬೇಕು ಅಂದ್ರೆ ನೀವು ಪೂರ್ತಿ ಶ್ರದ್ಧೆಯಿಂದ ಒಳ್ಳೆ ಮನ್ಸಿಂದ ಪ್ರಯತ್ನ ಪಡ್ಬೇಕು. ಇಲ್ಲ ಅಂದ್ರೆ ಇದರಲ್ಲಿ ನಿಮ್ಗೆ ಯಶಸ್ಸು ಸಿಗೋದಿಲ್ಲ.
ಅಯ್ಯಯ್ಯೋ, ಏನಿದು? ಈ ಪುಸ್ತಕ ನಮ್ಗೆ ಸಹಾಯ ಮಾಡೋದ್ಬಿಟ್ಟು ಹೆದರಿಸ್ತಿದೆ.
ಅಯ್ಯೋ ಚುಟ್ಕಿ, ನೀನಿದ್ಯಲ್ಲ, ಯಾಕೆ ಹೆದರ್ಕೋತಾ ಇದೀಯಾ? ಹೇಳಿದಾರ್ ತಾನೆ, ನಾವು ಒಳ್ಳೆ ಮನ್ಸಿಂದ ತುಂಬಾ ಶ್ರದ್ಧೆಯಿಂದ ಪ್ರಯತ್ನ ಪಡ್ಬೇಕು, ಇಲ್ಲ ಅಂದ್ರೆ ನಾವು ಸೋಲ್ತೀವಿ ಅಷ್ಟೇ.
ಸರಿ, ಮತ್ತೆ ಓದು.
ವಿಶಾಲ ಮಹಲ್ನ ಒಳಗಡೆ ಅಲ್ಲಿ ಮೇಲ್ಗಡೆ ಒಂದು ದೊಡ್ಡ ಗಂಟೆಯನ್ನ ನೇತಾಕಿದ್ದಾರೆ. ಒಂದ್ ವೇಳೆ ಪೂರ್ತಿ ಶಕ್ತಿಯಿಂದ ಅದನ್ನ ಮೂರು ಸಲಿ ಬಾರಿಸಿದ್ರೆ ಆ ಶಬ್ದದ ಕಂಪನದಿಂದ ಬಾಗಿಲು ಒಡೆದೋಗುತ್ತೆ, ಮತ್ತೆ ಮುಕ್ತಿ ಸಿಗುತ್ತೆ.
ಅರೆ, ಇದು ಅದೇ ಗಂಟೆ ಅಲ್ವಾ? ಎಷ್ಟೋ ಸಲ ನಾವಿದನ್ನ ನೋಡಿದೀವಿ, ಆದ್ರೆ ನಮಗ್ ಗೊತ್ತೇ ಆಗಿರ್ಲಿಲ್ಲ ಇದೇ ನಮ್ಮ ಮುಕ್ತಿಯ ಮಾರ್ಗ ಅಂತ. ಆದ್ರೆ ಬಿಟ್ಟು ಆ ಗಂಟೆನ ನೋಡಿದ್ಯಾ ಅಲ್ವಾ? ಆ ತುಂಬಾ ದೊಡ್ಡದು, ತುಂಬಾ ಭಾರ ಇದೆ, ಮತ್ತೆ ಅದಕ್ಕಿಂತ ಭಯಾನಕ ಅಂದ್ರೆ ಅದು ತುಂಬಾ ಎತ್ತರದಲ್ಲಿದೆ. ನಾವ್ ಅದನ್ನ ಹೇಗ್ ಮುಟ್ಟೋದು? ಚುಟ್ಕಿ ಹೇಳಿದ್ದು ನಿಜಕ್ಕೂ ಭಯವಾಗಿತ್ತು. ಆದ್ರೆ ಬಿಟ್ಟು ಸೋಲೊಪ್ಕೊಳ್ಳಿಲ್ಲ. ಅವನು ಎಲ್ಲಾ ವಿಚಾರನ ಊರಿನ ಜನರಿಗೆ ಹೇಳಿ ಅವ್ರ ಸಹಾಯವನ್ನ ಪಡ್ಕೊಂಡ.
ಬಿಟ್ಟು ಮಾತಿಂದ ಪ್ರೇರೇಪಿತರಾಗಿ ಊರಿನ ಜನರೆಲ್ಲ ಮಹಲಲ್ಲಿ ಸೇರ್ಕೊಂಡ್ಬಿಟ್ರು. ಮತ್ತೆ ಒಬ್ಬೊಬ್ರ ಮೇಲೆ ಒಬ್ಬೊಬ್ರು ನಿಂತ್ಕೊಂಡು ಏಣಿಗಳ ಹಾಗೆ ಹತ್ತೋಕ್ ಶುರು ಮಾಡಿದ್ರು. ನೋಡ್ ನೋಡ್ತಾ ಇದ್ದ ಹಾಗೇನೆ ಒಂದು ಬೆಟ್ಟದ ರೀತಿ ಕಾಣಿಸ್ತಾ ಇದ್ರು. ಅರೇ, ಇದಂತೂ ಚಮತ್ಕಾರ! ನಡಿ ಬಿಟ್ಟು, ಬೇಗ ಮೇಲತ್ತಿ ಮೂರ್ ಸಲ ಆ ಗಂಟೆನ ಹೊಡೆದ್ಬಿಡು. ಚುಟ್ಕಿ ಮಾತನ್ನ ಕೇಳಿ ಬಿಟ್ಟು ಆದಷ್ಟು ಬೇಗ ಆ ಗಂಟೆನ ಮೂರ್ ಸಲ ಬಾರ್ಸೇ ಬಿಟ್ಟ.
ಜೈ ಭೋಲೆನಾಥ್, ಜೋರಾಗಿ ಹೊಡಿತೀನಿ ಐಸಾ.
ಬಿಟ್ಟು ಪೂರ್ತಿ ಶಕ್ತಿನ ಹಾಕಿ ಮೂರ್ ಸಲ ಗಂಟೆನ ಬಾರಿಸ್ದ. ಮತ್ತೆ ಅದೇ ಕ್ಷಣದಲ್ಲಿ ಭೂಕಂಪದ ಹಾಗೆ ಭೂಮಿ ಬಿರುಕು ಬಿಡ್ತು. ಮತ್ತೆ ಸ್ವಲ್ಪ ಸಮಯದಲ್ಲೇ ಆ ಮಹಲಿನ ಜೊತೆ ಕುಂಬಳಕಾಯಿ ಕೂಡ ಮಣ್ಣಿನ ಹಾಗೆ ಬದಲಾಗೋಯ್ತು. ಎಲ್ರೂ ಕೂಡ ಆ ಕುಂಬಳಕಾಯಿಯಿಂದ ಬಿಡುಗಡೆಗೊಂಡ್ರು.
ಅಂತೂ ಇಂತೂ ಆಚೆ ಬಂದ್ವಲ್ಲ. ನೋಡಿದ್ಯಾ ಚುಟ್ಕಿ, ನಮ್ಮ ಪ್ರಯತ್ನಕ್ಕೆ ಫಲ ಸಿಕ್ತು, ನಮ್ಗೆಲ್ಲ ಮುಕ್ತಿ ಸಿಕ್ಬಿಡ್ತು.
ಬಿಟ್ಟು ಮಾತನ್ನ ಕೇಳಿ ಎಲ್ರೂ ನಗೋಕ್ ಶುರು ಮಾಡಿದ್ರು. ಬಿಟ್ಟು ಹಾಗೆ ಹಿಂದೆ ತಿರುಗ್ ನೋಡ್ದಾಗ ಅಲ್ಲಿ ಮನೆ ಇರ್ಬೇಕಿತ್ತು, ಈಗ ಅಲ್ಲಿ ಮಣ್ಣಿದೆ. ಅಲ್ಲಿ ಮಹಲ್ ಇರ್ಲಿಲ್ಲ. ಆದ್ರೆ ಅವನಿಗನ್ಸ್ತಿತ್ತು ಆ ಮಹಲು ಮತ್ತೆ ಕುಂಬಳಕಾಯಿ ಯಾವಾಗ್ಲೂ ಅವನ್ ಮನ್ಸಲ್ಲೇ ಇದೆ ಅಂತ. ಮತ್ತೀಗ ಒಂದು ಹೊಸ ಜೀವನ, ಒಂದು ಹೊಸ ಜಾಗ, ಹೊಸ ಹುಡುಕಾಟ. ಸತ್ಯದ ಸ್ವಾತಂತ್ರ್ಯ ಮತ್ತೆ ವಿಶ್ವಾಸ ನಮ್ಮನ್ನ ಹಳೆ ಪ್ರಪಂಚದಿಂದ ಹೊರಗೆ ತಂದು ಹೊಸ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ಮತ್ತೆ ಇಡೀ ಹಳ್ಳಿ ಒಟ್ಟುಗೂಡಿದ್ರೆ ಪ್ರತಿಯೊಂದು ಬೀಜ ಒಂದು ಹೊಸ ಕತೆಯನ್ನ ಹುಟ್ಟಿ ಹಾಕುತ್ತೆ. ಈ ಕತೆ ಜಗನ್ನಾಥಪುರದ ರಾಜ್ ಅನ್ನೋ ಹುಡುಗಂದು. ಅವನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸೆನ್ಸೇಷನ್ನ ಕ್ರಿಯೇಟ್ ಮಾಡಿದ್ದ. ಅವನ ಜೊತೆಗೆ ಅವನಿಗೆ ಒಂದು ದೊಡ್ಡ ಮನೆ ಇತ್ತು, ಸಖತ್ತಾಗಿರೋ ಬೈಕ್ ಇತ್ತು, ಒಳ್ಳೆಯ ಪರಿವಾರ ಇತ್ತು, ಮತ್ತೆ ಸಂತಸದಿಂದ ತುಂಬಿರುವಂತ ಜೀವನ.
ಹಲೋ my insta fam, ಎಲ್ಲರೂ ಹೇಗಿದ್ದೀರಾ? ಆರಾಮ್ ಇದೀರಾ ಅನ್ಕೋತೀನಿ. ಲೈಫ್ ಅಲ್ವಾ, ಏನಾದ್ರೂ ಕಷ್ಟ ಬಂದೇ ಬರುತ್ತೆ. ಅಯ್ಯೋ ದೇವ್ರೆ, ನನಗನ್ಸುತ್ತೆ ನನ್ನ ಪ್ರೀತಿಯ ಫ್ಯಾಮಿಲಿಯ ಬದುಕಲ್ಲಿ ಕೆಲವು ವಿಷಯಗಳು ತುಂಬಾ ಬೋರಿಂಗ್ ಆಗಿದೆ ಅನ್ಸುತ್ತೆ. ಆದ್ರೆ don't worry, ನಾನಿಲ್ವಾ ನಿಮ್ ಜೊತೆ. ನಿಮ್ಮ ಫ್ರೆಂಡು, ನಿಮ್ಮ ಎಂಟರ್ಟೈನರ್, ನಿಮ್ನ ಯಾವತ್ತೂ ಒಬ್ಬಂಟಿಯಾಗಿ ಬಿಡೋದಿಲ್ಲ. ಏನಂದ್ರೆ ನಿಮ್ ಮುಖದಲ್ಲಿ ನಗು ತರ್ಸೋದೇ ನನ್ನ ಕೆಲ್ಸ. ಅದಕ್ಕೋಸ್ಕರ ನನ್ನ ಹೀಗೆ ಫಾಲೋ ಮಾಡ್ತಾ ಇರಿ, ಮತ್ ನನ್ನ ರೀಲ್ಸ್ನ ನೋಡ್ತಾ ಇರಿ, ಸರಿನಾ? ಸರಿ, ಬಾಯ್, ಟೇಕ್ ಕೇರ್.
ಈ ರೀತಿಯಾಗಿ ನಡೀತಾ ಇತ್ತು ರಾಜ್ನ ಜೀವನ. ಆದ್ರೆ ಕೆಲವೊಂದ್ಸಲ ನಾವು ನೋಡೋದು ವಾಸ್ತವದಲ್ಲಿ ಆ ರೀತಿ ಇರೋದಿಲ್ಲ. ರಾಜ್, ರಾಜ್ ಮಗನೇ, ಎಲ್ಲಿದೀಯಾ?
ಹಾಮ ಬಂದೆ. ಏನಾಯ್ತು?
ಮಗನೇ, ಅಪ್ಪ ನಿನ್ ಬೈಕ್ ಕೀ ಕೇಳ್ತಿದಾರೆ ಕಣಪ್ಪ, ಕೊಂಡ್ಕೊಳ್ಳೋರು ಹೊರಗಡೆ ಬಂದಿದ್ದಾರೆ.
ಸರಿ ಅಮ್ಮ, ತಗೊಳ್ಳಿ ಬೀಗನ.
ನನ್ನ ಮುದ್ದು ಮಗ್ನೆ ರಾಜ್, ನನಗ್ ಗೊತ್ತಿದೆ ನಿನ್ಗಿಷ್ಟ ಆಗಿರೋ ಬೈಕ್ನ ಮಾರೋದು ನಿನ್ಗೆ ಕಷ್ಟ ಆಗ್ತಿದೆ ಅಂತ. ಆದ್ರೆ ನಾವೀಗೇನ್ ಮಾಡಕ್ಕಾಗುತ್ತೆ? ಸಾಲ ಇದೆ ಅಲ್ವಾ, ತೀರಿಸ್ಲೇಬೇಕು.
ಅಮ್ಮ, ನೀವು ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ? ನೀವು ಮತ್ತೆ ಅಪ್ಪ ಸೇರಿ ತಾನೇ ನನಗೆ ಆ ಬೈಕ್ನ ಕೊಡಿಸಿದ್ದು. ಇವತ್ತು ಅಪ್ಪಂಗೆ ಅಷ್ಟೊಂದು ಸಮಸ್ಯೆ ಇದೆ ಅಂದಮೇಲೆ ನಾನು ಆ ಬೈಕ್ನ ಇಟ್ಕೊಂಡು ಏನು ಮಾಡಲಿ ನೀವೇ ಹೇಳಿ. ನಾನು ಆ ಬೈಕ್ನಲ್ಲಿ ತುಂಬಾನೇ ಸುತ್ತಾಡಿದ್ದೀನಿ, ಅದಕ್ಕೆ ನನಗೆ ಯಾವುದೇ ರೀತಿ ಬೇಜಾರಾಗ್ತಾ ಇಲ್ಲ. ನೀವು ಚಿಂತೆ ಮಾಡಬೇಡಿ.
ರಾಜ್ನ ಮಾತನ್ನ ಕೇಳಿ ಅವರ ತಾಯಿಗೆ ಸಮಾಧಾನ ಆಯ್ತು. ಅವಳ ಮಗನ ಪ್ರೀತಿಯ ಬೈಕನ್ನ ಮಾರಾಟ ಮಾಡೋಕೆ ಅವಳಿಗೂ ಕೂಡ ಇಷ್ಟ ಇರ್ಲಿಲ್ಲ. ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಪ್ಪ, ನೋಡ್ತಾ ಇರು, ನೀನ್ ಬಯಸೋ ಎಲ್ಲ ವಸ್ತುಗಳನ್ನ ನಿನ್ ಜೀವನದಲ್ಲಿ ನೀನು ಪಡ್ಕೋತೀಯ.
ಖಂಡಿತವಾಗ್ಲೂ ಅಮ್ಮ, ನೀವು ಯಾವಾಗಲೂ ಈ ರೀತಿ ನಗ್ನಗ್ತಾ ಇರಬೇಕು ಮತ್ತು ನನ್ನ ಮೇಲೆ ಆಶೀರ್ವಾದ ಇರಲಿ. ಅಲ್ಲ, ಬೈಕ್ನ ಮಾರ್ಬಿಟ್ಟೆ, ಆದರೆ ನಾಳೆಯಿಂದ ಕಾಲೇಜ್ಗೆ ಹೇಗೆ ಹೋಗ್ಲಿ? ಬಸ್ಸಲ್ಲಿ ಹೋದ್ರೆ ಎಲ್ರಿಗೂ ಗೊತ್ತಾಗುತ್ತೆ ನಾನು ಶ್ರೀಮಂತ ಅಲ್ಲ ಅಂತ. ಏನ್ ಮಾಡ್ಲಿ ಇವಾಗ? ನನ್ನ ಜೀವನ, ಸೋಷಿಯಲ್ ಮೀಡಿಯಾ ಎಲ್ಲ ಸುಳ್ಳು ಅಂತ ಗೊತ್ತಾಗುತ್ತಲ್ಲ. ಹೇ ಭಗವಂತ, ನನ್ನ ಕಾಪಾಡಪ್ಪ.
ನಿಜ ಹೇಳ್ಬೇಕು ಅಂದ್ರೆ ರಾಜ್ ಚಿಕ್ಕ ವಯಸ್ಸಿಂದ ಕೂಡ ಬಡ ಕುಟುಂಬದಲ್ಲಿ ಬೆಳೆದಿದ್ದ. ಆದ್ರೆ ಊರಿನ ದೊಡ್ಡ ಕಾಲೇಜ್ನಲ್ಲಿ ಅವನಿಗೆ ಸೀಟ್ ಸಿಕ್ಕಿದ್ಮೇಲೆ ಎಲ್ಲ ಬದಲಾಗೋಯ್ತು. ಅವನ ಬಟ್ಟೆ ಮತ್ತು ಅವನ ಪರಿಸ್ಥಿತಿಯನ್ನ ನೋಡಿ ಎಲ್ಲ ಮಕ್ಕಳು ಅವನಿಂದ ದೂರ ಇದ್ರು. ಯಾಕಂದ್ರೆ ಅವನು ಅವ್ರ ಹಾಗೆ ಶ್ರೀಮಂತ ಆಗಿರ್ಲಿಲ್ಲ.
ನಮ್ಮ ಕಾಲೇಜಿಂದ ನನಗೆ ಸಾಕಾಗಿ ಹೋಗಿದೆ. ದಿವಸ ಕಾಲೇಜ್ಗೆ ಹೋಗು, ಓದು, ಕೂತ್ಕೋ, ವಾಪಸ್ ಬಾ. ಯಾರು ಮಾತಾಡ್ತಾ ಇಲ್ಲ, ನನ್ನ ಕಡೆ ನೋಡ್ತಾನೂ ಇಲ್ಲ. ಅಲ್ಲ, ನಾನು ಏನ್ ಮಾಡ್ಲಿ?
ಅವನ ಒಂಟಿತನವನ್ನ ಹೋಗಲಾಡ್ಸೋದಕ್ಕೆ ಅವನು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಹೇಳೋಕ್ ಶುರು ಮಾಡ್ದ. ಅವನು ತನ್ನಂತಾನು ಶ್ರೀಮಂತ ಅಂತ ಹೇಳ್ಕೊತಿದ್ದ. ದುಡ್ಡನ್ನ ಉಳ್ಸಿ ಉಳ್ಸಿ ಅವನು ಶ್ರೀಮಂತರ ರೀತಿ ಬಟ್ಟೆನ ಖರೀದಿಸ್ತಿದ್ದ. ಮತ್ತವನು ಒಂದು ಬೈಕನ್ನ ಕೊಂಡ್ಕೊಂಡ, ಅವನ್ ಜೀವನಾನೇ ಬದಲಾಯಿಸ್ಕೊಂಡ. ಅದಾದ ಮೇಲೆ ಅವನಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ನಿಜ ಜೀವನದಲ್ಲೂ ಕೂಡ ಸ್ನೇಹಿತರು ಹೆಚ್ಚಾದ್ರು.
ವಾ, ಅಂತೂ ಇಂತೂ ಎಲ್ಲ ಸರಿ ಹೋಯ್ತು.
ಆದ್ರೆ ಹೇಳ್ತಾರಲ್ಲ, ಸುಳ್ಳು ಹೆಚ್ಚು ದಿನ ಉಳಿಯೋದಿಲ್ಲ ಅಂತ. ಸಾಲ ತೀರ್ಸೋಕಾಗ್ದೆ ರಾಜ್ ಅವನ ಬೈಕನ್ನ ಮಾರ್ಬಿಟ್ಟ. ಮತ್ತೀಗ ಅವನು ಕಾಲೇಜ್ ಹೋಗೋದನ್ನು ಕೂಡ ನಿಲ್ಲಿಸ್ಬಿಟ್ಟಿದ್ದ. ಹಾ ಯುವ, ನೀನು ರಾಜ್ನ ಎಲ್ಲಾದ್ರೂ ನೋಡ್ದ್ಯಾ? ಇತ್ತೀಚೆಗೆ ಅವ್ನ್ ಕಾಲೇಜಲ್ಲಿ ಕಾಣಿಸ್ತಾನೆ ಇಲ್ಲ.
ಹೌದು ಕಣೆ, ನಾನು ಎಷ್ಟೊಂದ್ಸಲ ಮೆಸೇಜ್ ಮಾಡ್ದೆ, ಕಾಲ್ ಕೂಡ ಮಾಡ್ದೆ, ಆದ್ರೆ ಅವ್ನು ಯಾವುದಕ್ಕೂ ಆನ್ಸರೇ ಮಾಡ್ತಾ ಇಲ್ಲ. ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಕೂಡ ಹಾಕಿಲ್ಲ. ಒಂದ್ ವೇಳೆ ಏನಾದ್ರೂ ಸಮಸ್ಯೆ ಆಗಿಲ್ಲ ತಾನೆ?
ಸಮಸ್ಯೆ ಆಗಿದ್ರು ನಮ್ಗೇನು, ಅದು ಅವನ್ ಬದುಕು, ನಾವೇನ್ ಮಾಡಕ್ಕಾಗತ್ತೆ?
ಹ್ಮ್
ಪಾಪ ರಾಜ್ ತನ್ನ ಗೆಳೆತನಕ್ಕೋಸ್ಕರ ಏನೇನೆಲ್ಲ ಮಾಡಿದ್ನೋ ಆ ಗೆಳೆಯರು ಯಾರೂ ಕೂಡ ಅವನ್ಗೆ ಸಹಾಯ ಮಾಡ್ಲಿಲ್ಲ. ಈಗ ರಾಜ್ ಅವನ ಅಪ್ಪನ ಅಂಗಡಿಯಲ್ಲಿ ಕೆಲಸ ಮಾಡೋಕ್ ಶುರು ಮಾಡಿದ್ದ. ಮತ್ತೆ ಅವನಿಗೆ ಆ ಒಬ್ಬಂಟಿತನ ಕಾಡ್ತಾ ಇತ್ತು. ಒಂದಿನ ರಾತ್ರಿ ಅವನು ರಸ್ತೆಯಲ್ಲಿ ಹೋಗುವಾಗ ಅವನಿಗೆ ಒಂದು ವಿಚಿತ್ರವಾದ ಗಾಡಿ ಕಾಣಿಸ್ತು.
ಅರೆ, ಇದೇನಿದು? ಈ ರಿಕ್ಷಾ ಇಷ್ಟೊಂದು ವಿಚಿತ್ರವಾಗಿ ಯಾಕೆ ಕಾಣಿಸ್ತಾ ಇದೆ? ಯಾಕಂದ್ರೆ ಇದು ಸಾಮಾನ್ಯವಾದ ರಿಕ್ಷಾ ಅಲ್ಲಪ್ಪ, ಇದನ್ನ ನಾನೇ ಸ್ವತಃ ಡಿಸೈನ್ ಮಾಡಿರೋದು. ನನ್ನ ಪ್ರೀತಿಯ ಮರದ ರಿಕ್ಷಾ ಹೊರಗಿಂದ ತುಂಬಾನೇ ಗಟ್ಟಿಮುಟ್ಟಾಗಿದೆ, ಮತ್ತೆ ಒಳಗಡೆ ತುಂಬಾ ಮೃದುವಾಗಿದೆ. ಹಾಗಿದ್ರೆ ಹೇಳಪ್ಪ, ಎಲ್ಲಿಗೆ ಹೋಗ್ಬೇಕು?
ನಾನು ನಾನು ಮನೆಗೆ ಹೋಗ್ಬೇಕು ಅಷ್ಟೇ. ಮನೆಗ? ಸರಿ ಕೂತ್ಕೋ. ನಿಮ್ಮ ಹತ್ರ ಒಂದು ಮಾತು ಕೇಳಲಾ? ಹಾ ಕೇಳಿ. ಯಾಕೋ ತೊಂದರೆಯಲ್ಲಿದ್ದೀರಾ ಅನ್ಸುತ್ತೆ. ಎಲ್ಲ ಆರಾಮ? ನಮ್ಮಂತ ಬಡವರ ಜೀವನದಲ್ಲಿ ಆರಾಮ ಅನ್ನೋದು ಹುಡ್ಕಕ್ಕಾಗತ್ತಾ ಅಣ್ಣ? ಅಷ್ಟೊಂದು ನಿರಾಸೆ ಯಾಕೆ? ಕೈ ಕಾಲು ಗಟ್ಟಿಮುಟ್ಟಾಗಿದೆ, ಕೆಲ್ಸ ಮಾಡ್ತೀಯಾ, ಹೊಟ್ಟೆ ತುಂಬಾ ಊಟ ಮಾಡ್ತೀಯಾ, ಇನ್ನೇನ್ ಬೇಕು? ಇಷ್ಟು ಸಾಕಾಗಲ್ವಾ? ಹೌದು, ಇಷ್ಟು ಸಾಕಾಗಲ್ಲ. ಬರೀ ಬದುಕೋದೇ ಜೀವನ ಅಲ್ಲ, ಪ್ರತಿದಿನ ಸಮಸ್ಯೆಯಿಂದ ಸಾಕಾಗೋಗಿದೆ ನನಗೆ. ಎಷ್ಟೇ ಪ್ರಯತ್ನ ಪಟ್ರು ಏನು ಬದಲಾಗ್ತಾ ಇಲ್ಲ. ಹಾ, ನನಗನ್ಸ್ತದೆ ಸ್ವಲ್ಪ ಜಾಸ್ತಿನೇ ಯೋಚನೆ ಮಾಡ್ತಾ ಇದೀಯಾ ಅಂತ. ನಿಮ್ಗೇನ್ ಗೊತ್ತು, ನನ್ ಮೇಲೆ ಸಾಲದ ಹೊರೆನೇ ಇದೆ ಗೊತ್ತಾ? ನಾನ್ ಬಡವ ಆದ್ರೂ ಕೂಡ ನನಗೆ ಶ್ರೀಮಂತರ ಕಾಲೇಜ್ನಲ್ಲಿ ಸೀಟ್ ಸಿಕ್ತು ಗೊತ್ತಾ? ಅನ್ಕೊಂಡೆ ಜೀವನ ಬದಲಾಗುತ್ತೆ ಅಂತ. ಆದ್ರೆ ಇಲ್ಲಿ ಎಲ್ರಿಗೂ ನನ್ನ ಬಟ್ಟೆ ಮೇಲೆ ಮತ್ತೆ ನನ್ನ ಜೇಬಿನ ಮೇಲೆ ಕಣ್ಬಿತ್ತು. ನಾನು ಮತ್ತೆ ಒಬ್ಬಂಟಿ ಆಗೋಗ್ಬಿಟ್ಟೆ. ನನ್ನ ತೋರಿಕೆ ಜೀವನದಿಂದ ಎಲ್ಲಾನು ಕಳ್ಕೊಂಡ್ಬಿಟ್ಟೆ. ಇದ್ಯಾವುದು ನಿಜ ಅನ್ನಿಸ್ತಾ ಇಲ್ಲ.
ರಾಜ್ನ ಮಾತನ್ನ ಕೇಳಿ ಆಟೋದವನಿಗೆ ಮಾತೇ ಬರ್ಲಿಲ್ಲ. ಅವನು ನಿಧಾನವಾಗಿ ಆಟೋನ ನಿಲ್ಸಿ ರಾಜ್ ಕಡೆ ತಿರುಗ್ ನೋಡ್ದ.
ನನ್ಗೆ ಗೊತ್ತಾಗ್ತಾ ಇದೆ ನೀನ್ ಯಾವ ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇದೀಯ ಅಂತ. ಅದಕ್ಕೆ ನಾನಿಲ್ಲಿಗೆ ಬಂದಿರೋದು. ಆ, ಅಂದ್ರೆ ಅಂದ್ರೆ ಹೇಳು, ನಿನಗೆ ಯಾವ ತರ ಜೀವನ ಬೇಕು ಅಂತ. ಏನಂತ ಹೇಳಿ, ಒಂದ್ ದೊಡ್ಡ ಗಾಜಿನ ಮನೆ, ದೊಡ್ಡ ಹಾಸಿಗೆ, ನಾಲ್ಕು ಕಡೆಯಿಂದ ಫುಲ್ಲು ಬೆಳಕು, ದುಡ್ಡಿಗೆ ಯಾವುದೇ ಬರ ಇರಬಾರ್ದು, ಕಾಸ್ಟ್ಲಿ ಬಟ್ಟೆ ಮತ್ತೆ ಸ್ವಾದಿಷ್ಟ ಊಟ. ಅಪ್ಪನೂ ಬೇಡ, ಅಮ್ಮನೂ ಬೇಡ, ಹಾಗೆ ಕಾಲೇಜು ಬೇಡ, ಫ್ರೆಂಡ್ಸು ಬೇಡ, ಬರೀ ನೆಮ್ಮದಿ ಬೇಕು ಅಷ್ಟೇ.
ರಾಜ್ನ ಮಾತನ್ನ ಕೇಳಿ ಆಟೋ ಚಾಲಕನ್ಗೆ ನಗು ಬಂತು. ಅವನು ಆಟೋನ ಓಡಿಸ್ತಾ ಇದ್ದ ಹಾಗೇನೆ ಆಟೋ ಗಾಳಿಯಲ್ಲಿ ತೇಲಾಡ್ತಾ ಇತ್ತು ಮತ್ತೆ ಗೋಳಾಕಾರದಲ್ಲಿ ಸುತ್ತಾ ಇತ್ತು.
ಅಯ್ಯೋ, ಇದೇನಾಗ್ತಾ ಇದೆ?
ಇದ್ದಕ್ಕಿದ್ದಾಗೆ ಆ ಆಟೋ ಚಂದ್ರನ ಕಡೆ ಹೊರಟೋಯ್ತು ಮತ್ತೆ ಆಕಾಶದಲ್ಲಿ ಮಾಯ ಆಗೋಯ್ತು. ರಾಜ್ ಭಯ ಪಟ್ಕೊಂಡು ಆಟೋನ ನಿಲ್ಸಿ ಅಂತ ಹೇಳ್ದ. ಆಗ ಆಟೋದವನು ಬ್ರೇಕ್ ಹಿಡಿದಾಗ ಇಬ್ರು ಭೂಮಿ ಮೇಲೆ ಬಿದ್ದೋದ್ರು.
ಹಾ, ಬದುಕೊಂಡ್ವಿ. ಆದ್ರೆ ನಾನು ಇವಾಗ ಎಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿ. ಇದೇ ಆ ಜಾಗನಪ್ಪ, ನೀನ್ ಆಸೆ ಪಟ್ಟಿದ್ಯಲ್ಲ ಅದು. ದೊಡ್ಡ ಮನೆ, ದೊಡ್ಡ ಹಾಸಿಗೆ. ಏನು ನಿಜಾನಾ?
ರಾಜ ಮಹಲ್ ಒಳಗಡೆ ಹೋದಾಗ ಅವನು ಯಾವ ರೀತಿ ಬಯಸಿದ್ನೋ ಅದೇ ರೀತಿ ಆ ಮಹಲು ಇತ್ತು. ಅವನು ಕೇಳ್ಕೊಂಡ ಹಾಗೇನೆ ಇತ್ತು.
ಇದೆಲ್ಲ ನನಗ ನನಗೋಸ್ಕರನಾ? ಹಾ, ಇದೆಲ್ಲ ನಿನಗೋಸ್ಕರನೇ. ಆದ್ರೆ ನೀವಿದ್ನೆಲ್ಲ ಹೇಗ್ ಮಾಡಿದ್ರಿ? ನೀವೇನಾದ್ರೂ ಜಾದೂ ಮಾಡ್ತೀರಾ? <laughs> ಇರ್ಬೋದು, ನನ್ ಕೈಲಾಗುತ್ತೆ.
ಮತ್ತವನು ಒಂದು ಕ್ಷಣದಲ್ಲಿ ಜಾದೂಗಾರನಾಗಿ ಬದಲಾಗೋದ.
ನಿಮ್ಗೆ ತುಂಬಾ ತುಂಬಾ ಧನ್ಯವಾದ. ಪರವಾಗಿಲ್ಲ, ನಾನು ನಿನ್ಗೆ ಮುಂಚೆನೆ ಹೇಳಿದ್ದೆ ನಾನ್ ಬಂದಿದ್ದು ನಿನ್ಗೋಸ್ಕರನೇ ಅಂತ. ಈಗ ಹೇಗ್ ಬೇಕಾದ್ರೂ ಬದುಕೋ, ಇನ್ ಮುಂದೆ ಇದು ನಿನ್ನ ಪ್ರಪಂಚ. ನಾನೀಗ ಹೊರಡ್ತೀನಿ.
ರಾಜ್ ಆ ಗಾಜಿನ ಮಹಲಿನಲ್ಲಿ ಶಾಂತಿಯಿಂದ ಇದ್ದ. ಅವನಿಗೆ ಯಾವುದ್ರಲ್ಲೂ ಕೂಡ ಕಡಿಮೆ ಅನ್ನಿಸ್ತಿರ್ಲಿಲ್ಲ.
ವಾ, ಇದಪ್ಪ ಜೀವನ ಅಂದ್ರೆ.
ದಿನಗಳು ಕಳೀತಾ ಇದ್ದಂತೆ ಅವನು ಇರುವಂತ ಜಗತ್ತಿನಿಂದ ಬೇಸತ್ತು, ನಾನಾಗ್ಲೇ ಹೇಳ್ದ ಹಾಗೆ ಸುಳ್ಳಿನ ಜಗತ್ತು ಜಾಸ್ತಿ ಹೊತ್ತು ಉಳಿಯೋದಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ರಾಜ್ ಅವನ ಕನಸಿನ ಜಗತ್ತಿನಿಂದ ಹೊರಗ್ ಬಂದ. ಆಗ ಅವನಿಗೆ ಅವನ ತಂದೆ ಮತ್ತೆ ತಾಯಿಯ ನೆನಪಾಯ್ತು.
ಅಯ್ಯೋ ದೇವ್ರೆ, ನಾನು ಎಲ್ಲಿ ಬಂದು ಸಿಗಾಕೊಂಡೆ? ನನಗೆ ನನ್ನ ಹಳೆ ಜೀವನ ಬೇಕು. ನಾನು ಅಪ್ಪ ಅಮ್ಮನ ಹತ್ರ ಹೋಗ್ಬೇಕು. ನಿನಗಿದು ಕೇಳಿಸ್ತಾ ಇದೆ ಜಾದೂಗಾರ? ನಾನು ಮನೆಗೆ ಹೋಗ್ಬೇಕು, ಮನೆಗೆ.
ಆಗ ಆಕಾಶದಿಂದ ಆ ಜಾದೂ ರಿಕ್ಷಾ ಕೆಳಗ್ ಬರುತ್ತೆ. ಮತ್ತೆ ಅದರಲ್ಲಿ ಅದೇ ಜಾದೂಗಾರ.
ನೀವು ಬಂದ್ಬಿಟ್ರಾ? ನೋಡಿ, ನಾನು ಮನೆಗೆ ಹೋಗ್ಬೇಕು. ನನಗೆ ನನ್ನ ಹಳೆ ಜೀವನ ಬೇಕು. ನನಗೆ ಇದೇ ಬೇಕಾಗಿತ್ತು. ನಿನ್ನ ಜೀವನದಲ್ಲಿ ಸಮಸ್ಯೆಗಳಿತ್ತು, ಆದ್ರೆ ನೀನ್ ಅದನ್ನ ಎದುರಿಸೋ ಬದಲು ಸುಳ್ಳಿನ ಆಸರೆ ತಗೊಂಡೆ. ನೀನ್ ನಿಮ್ ತಂದೆ ತಾಯಿಯಿಂದ ದೂರ ಆದೆ, ನೀನ್ ಯಾರು ಅಂತ ಮರ್ತೇ ಹೋಗಿದ್ದೆ. ನಾನು ಇದನ್ನೆಲ್ಲ ನಿನಗೆ ಬುದ್ಧಿ ಕಲ್ಸಕ್ಕಂತೆ ಮಾಡಿದ್ದು. ನೀನೀಗ ನಿನ್ನ ಮನೆಗೆ ಹೋಗುವಂತ ಸಮಯ ಆಗಿದೆ. ನಡಿ, ಬೇಗ ನನ್ನ ಜಾದುವಿನ ರಕ್ಷೆ ಹತ್ಕೋ, ನಾನ್ ನಿನ್ನ ವಾಪಸ್ ಕರ್ಕೊಂಡು ಹೋಗ್ತೀನಿ.
ರಾಜ್ ಆ ರಿಕ್ಷಾದಲ್ಲಿ ಕುಳಿತುಕೊಂಡ. ಸ್ವಲ್ಪ ಹೊತ್ತಲ್ಲಿ ಅವನು ಅವನ ಮನೆಗೆ ತಲುಪಿದ್ದ. ನಮ್ಮ ಸಂತೋಷಕ್ಕೋಸ್ಕರ ಸುಳ್ಳಿನ ಸಹಾಯನ ತಗೊಂಡ್ರೆ ನಮಗೆ ತೊಂದರೆ ಆಗುತ್ತೆ.